ಇದು ತೀಕ್ಷ್ಣ ಕಣ್ಣಿನ ನೋಟ.
ಗೌರವಾನ್ವಿತ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಸರ್ನಾಯಕ್ ಸಾಹೇಬರೇ ಹಾಗೂ ಈ ಭಾಗದ ಎಲ್ಲ ಹಿರಿಯರ ಹೋರಾಟದ ಸಂತ್ರಸ್ತರ ಸಹಕಾರ ಜೀವಿಗಳಾದ ಸನ್ಮಾನ್ಯ ಶ್ರೀ ಎಸ್ ಆರ್ ಪಾಟೀಲ್ ಸಾಹೇಬರೇ ಹಾಗೂ ನನ್ನ ಬ್ಯಾಂಕಿನ ಎಲ್ಲ ಹಿರಿಯ ಅಧಿಕಾರಿಗಳೇ ಹಾಗೂ ಸಿಬ್ಬಂದಿ ವರ್ಗದವರು, ಇಂದು ನಾವು ಬ್ಯಾಂಕಿನ ಎಲ್ಲ ಸಿಬ್ಬಂದಿಗಳ ಪರವಾಗಿ ಇವತ್ತು ಸಂತ್ರಸ್ತರು ಇವತ್ತಿಲ್ಲ ನಾಳೆ ಒಂದು ವಿಜಯೋತ್ಸವವನ್ನ ಆಚರಿಸಲಿ, ಸರ್ಕಾರ ಅವರಿಗೆ ನೀಡಬೇಕಾದ ಎಲ್ಲ ಸೌಲಭ್ಯಗಳನ್ನು ಇವತ್ತು ನೀಡಿ ಅವರ ಹೋರಾಟ ಯಶಸ್ವಿ ಆಗಲಿ ಎಂದು ನಾನು ಬಾಗಲಕೋಟೆ ಡಿಸಿ ಬ್ಯಾಂಕಿನ ವತಿಯಿಂದ ಎಲ್ಲರ ನೌಕರರ ಪರವಾಗಿ ನಾವು ಇವತ್ತು ತಮಗೆ ಹತ್ತು ಲಕ್ಷ ರೂಪಾಯಿಯನ್ನು ಕೊಡಲು ಎಲ್ಲರೂ ನೌಕರರು ಒಂದು ಬಯಸಿದ್ದೇವೆ. ಅದೇ ರೀತಿ ಈ ಹೋರಾಟ ಇಂದು ಯಶಸ್ವಿ ಆಗಲಿ, ಎಲ್ಲರೂ ಯಶಸ್ವಿಯಾಗಿ ಸಂತ್ರಸ್ತರ ಜೀವ ಅಜಗರ ಅಜಾಗರವಾಗಿ ಬೆಳೆಯಲಿ ಅಂತ ಹೇಳಿ ನಾವು ಸಂತ್ರಸ್ತರ ಪರವಾಗಿ ಒಂದು ನಾಲ್ಕು ಮಾತುಗಳನ್ನ ಹೇಳಿ ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತೇನೆ.
ಇದು ತೀಕ್ಷ್ಣ ಕಣ್ಣಿನ ನೋಟ.